ನೀವೆಲ್ಲ ಎಜುಕೇಶನ್ನ ಇನ್ಸ್ಟಿಟ್ಯೂಷನ್ ತುಂಬಾ ಚೆನ್ನಾಗಿ ಮಾಡ್ತಾ ಇದೆ. ಓವರ್ ಆಲ್ ಪರ್ಸನಾಲಿಟಿ ಡೆವಲಪ್ಮೆಂಟ್ ಮಾಡಬೇಕು ಅಂದ್ರೆ ಪೇರೆಂಟ್ಸು ಅವರ ಫಿಸಿಕಲ್ ಆಕ್ಟಿವಿಟೀಸ್ ಬಗ್ಗೆನೂ ನೀವು ತುಂಬಾ ಗಮನ ಹರಿಸ್ಬೇಕು. ಮೊದಲಾದ್ರೆ ಸ್ಕೂಲಲ್ಲಿ ಮಕ್ಕಳಿಗೆ ಟೀಚರ್ಸು ಹೊಡೆದು ಭಯ ಭಯ ಇಡ್ತಾ ಇದ್ರು. ಈಗ ಟೀಚರ್ಸು ಹೊಡೆಯಕ್ಕೆ ಹೊಡೆದ್ರೆ ಅಟ್ಲೀಸ್ಟ್ ಒಂದು ಹೊಡೆದ್ರೆ ಸಾಕು, ಪೇರೆಂಟ್ಸ್ ಗಲಾಟೆ ಮಾಡ್ತೀರಾ ಅಲ್ವಾ? ಸ್ಕೂಲ್ ನೀವಂತೂ ಹೊಡೆಯೋದೇ ಇಲ್ಲ ಪೇರೆಂಟ್ಸು. ಹೊಡೆದಿ ಅಂದ್ರೆ ಆ ಥರ ಅಲ್ಲ, ಅಟ್ಲೀಸ್ಟ್ ಒಂದು ಭಯ ಭಯ ಇಡೋ ಥರ. ಪೇರೆಂಟ್ಸು ಹೊಡೆಯಲ್ಲ, ಸ್ಕೂಲ್ ಟೀಚರ್ಸು ಹೊಡೆಯಂಗಿಲ್ಲ. ಹಂಗಿದ್ರೆ ನಾವು ಹೊಡಿಲೇಬೇಕಾಗ್ತದೆ ಅಲ್ವಾ? ಮೊನ್ನೆ ಇಲ್ಲೊಂದು ಕರೆಪಲ್ಲಿ ಒಂದು ಆಕ್ಸಿಡೆಂಟ್ ಆಯ್ತು. ಆ ಹುಡುಗ ಎಷ್ಟು 21 ಇಯರ್ಸ್, DL ಇಲ್ಲ, ಹೆಲ್ಮೆಟ್ ಇಲ್ಲ, R1 bike, full ಫಾಸ್ಟಾಗಿ ಹೋಗಿ ಈಗ ಇವತ್ತು ಡೆತ್ ಆಗಿದ್ದಾನೆ. ಅದಕ್ಕೆ ನೀವು ನೋಡಿ ಎಷ್ಟೆಲ್ಲ ಮಕ್ಕಳಿಗೆ ಒಳ್ಳೆ ಬಟ್ಟೆ ಹಾಕ್ಸಿ, ಫೀಸ್ ಎಲ್ಲ ಕಟ್ಸಿ, ನೀವು ಇಂಡಿವಿಜುವಲ್ ಅಟೆನ್ಷನ್ ತೊಗೊಂಡು ಸ್ಕೂಲ್ ಕರ್ಕೊಂಡು ಹೋಗೋದು, ಕರ್ಕೊಂಬರೋದು, ಅವ್ರಿಗೆ ಫುಡ್ ಪಾಕೆಟ್ ಎಲ್ಲ ಕೊಟ್ಟು ಎಲ್ಲ ನೋಡ್ತೀರಾ. 18 ವರ್ಷ ಆದ್ಮೇಲೆ ಮಕ್ಕಳನ್ನ ಅಷ್ಟು ಕೇರ್ ನೀವು ಮಾಡಲ್ಲ. ಆಮೇಲೆ ನಿಮ್ಗೆ 14 ವರ್ಷದ ಮಗ ನಿಮ್ ಗಾಡಿ ಓಡಿಸಿದ್ರೆ ನಿಮ್ಗೆ ಏನೋ ಖುಷಿ. ಒಂದ್ ನೆನ್ಪಿಟ್ಕೊಳ್ಳಿ, 18 ವರ್ಷಕ್ಕಿಂತ ಕಡಿಮೆ ಯಾರಾದ್ರೂ ಮಕ್ಕಳು ಬೈಕ್ ಓಡಿಸಿದ್ರೆ ಪೇರೆಂಟ್ಸ್ಗೆ 25,000 ಫೈನ್ ಇರುತ್ತೆ. ಯಾರು ಕೊಡ್ತೀರಾ ನೋಡಿ, ಯೋಚನೆ ಮಾಡಿ. ಅಪ್ಪಿತಪ್ಪಿ ಅವ್ರಿಗೇನಾದ್ರೂ ಆಕ್ಸಿಡೆಂಟ್ ಆದ್ರೆ ಅವರ ಪೇರೆಂಟ್ಸ್ಗೆ 3 ಇಯರ್ಸ್ ಜೈಲ್ಗೆ ಹಾಕ್ಬೋದು. ಅದಕ್ಕೋಸ್ಕರವಾಗಿ ನಾನು ನಿಮ್ಗೇನು ಎದುರಿಸ್ತಾ ಇಲ್ಲ, ಕಾನೂನು ಅರಿವು ಮೂಡಿಸ್ತಾ ಇದ್ದೀನಿ ಅಷ್ಟೇ. ದಯಮಾಡಿ ಇದನ್ನ ಅರ್ಥ ಮಾಡ್ಕೊಳ್ಳಿ. ಒಳ್ಳೆ ಪರಿಸರ, ಒಳ್ಳೆ ನಮ್ಮ ನರಸಿಂಹರೆಡ್ಡಿಯವರು ಒಳ್ಳೆ ಒಂದು ಸುಂದರವಾದಂತ ಒಂದು.